ನಮಸ್ಕಾರ ವೀಕ್ಷಕರೇ, News four Kannada ಕ್ಕೆ ಸ್ವಾಗತ. ನಾನು ಸತೀಶ್ ಹೊಸಹಳ್ಳಿ. ಮೊನ್ನೆ ಸಿ ಪಿ ಯೋಗೇಶ್ವರ್ ಹೇಳ್ತಾರೆ, ಒಂದು ವೇಳೆ ಕಾಂಗ್ರೆಸ್ ಹೈಕಮಾಂಡ್ ನನಗೇನಾದರೂ ಅನುಮತಿಯನ್ನ ಕೊಟ್ಟರೆ, ಪರ್ಮಿಷನ್ ಕೊಟ್ಟರೆ ಸುಮಾರು ಹದಿನೈದು ಜನ ಹದಿನೈದು ಜನ JDS ಶಾಸಕರನ್ನ ನಾನು ಕಾಂಗ್ರೆಸ್ಸಿಗೆ ಕರ್ಕೊ ಬರ್ತೇನೆ, JDSನೇ ಖಾಲಿ ಮಾಡ್ತೇನೆ, JDS ಇಲ್ದಂಗೆ ಮಾಡ್ತೇನೆ ಅಂತ. ಈ ಹೇಳಿಕೆ ಬಂದ ಕೂಡಲೇ ಪ್ರತಿಕ್ರಿಯೆಯನ್ನು ನೀಡಬೇಕಾಗಿದ್ದ, ಅದಕ್ಕೆ ಪ್ರತಿಕ್ರಿಯೆಯನ್ನು ಕೊಡಬೇಕಾಗಿದ್ದಂಥ JDS ನಾಯಕರು ಯಾವುದೇ ಕಾರಣಕ್ಕೂ ಈ ಟೂ ಆರ್ ತ್ರೀ ಡೇಸ್ ಏನೂ ಮಾತನಾಡಲ್ಲ, ಏನು ಹೇಳಲ್ಲ. ಇಂಥ ಒಂದು ಹೇಳಿಕೆಯನ್ನು ಕೊಟ್ಟ ನಂತರ ಕೂಡ ನಂತರ ಇವತ್ತು ಒಂದು ಸಭೆಯನ್ನ ಕರೀತಾರೆ. ಸಭೆ ಅಂತಂದ್ರೆ ಒಂದು ಮೀಟಿಂಗ್ ಕರೀತಾರೆ, ಶಕ್ತಿ ಪ್ರದರ್ಶನಕ್ಕೆ ಮುಂದಾಗ್ತಾರೆ. ಅದು ಸಾಧ್ಯ ಇಲ್ಲ, ನಾವೆಲ್ಲ ಒಟ್ಟಿಗಿದ್ದೇವೆ, ಇದು ಸುಳ್ಳು, ಅದು ಮುಟ್ಟಿ ನೋಡ್ಲಿ, ತಾಕತ್ತಿದ್ರೆ ಮುಟ್ಟಿ ನೋಡ್ಲಿ ಅಂತ ಅಲ್ಲಿದ್ದಂಥ ಕೆಲವು ನಾಯಕರುಗಳು ಹೇಳ್ತಾರೆ, ಬೇರೆ JDSನ ಕೆಲವು ನಾಯಕರುಗಳು ಹೇಳ್ತಾರೆ. ಆದರೆ ಆ ಒಂದು ಸಭೆ ಏನು ಕರೀತಾರಲ್ಲ, ಆ ಸಭೆಗೆ ನಿಜವಾಗ್ಲೂ ಅಚ್ಚರಿ ಅನ್ನೋ ರೀತಿಯಲ್ಲಿ JDSನ ಅರ್ಧಕ್ಕರ್ಧ ಲೀಡರ್ ಗೈರಾಗ್ತಾರೆ. ಲೀಡರ್ ಶಾಸಕರುಗಳು ಹದಿನೆಂಟು ಶಾಸಕರು ಒಂಬತ್ತು ಶಾಸಕರು ಗೈರಾಗ್ತಾರೆ. ಆ ಮೂಲಕ ನಾವು ಕಾಂಗ್ರೆಸ್ಗೆ ಹೋಗೋದು ಗ್ಯಾರಂಟಿ ಅನ್ನೋ ಸಂದೇಶವನ್ನ ಕುಮಾರಸ್ವಾಮಿ ಅವರಿಗೆ ಕೊಟ್ರ. ಎಸ್, ಎಲ್ಲವನ್ನ ನಿಮ್ದಿರ್ತಾ ಹೋಗ್ತಾರೆ ವೀಕ್ಷಕರೇ. ಅದಕ್ಕೂ ಮೊದಲು ನಿಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯಮಾಡಿ ಈಗಲೇ ಸಬ್ಸ್ಕ್ರೈಬ್ ಮಾಡಿ. JDS ನಿಜವಾಗ್ಲೂ ಈ ರಾಜ್ಯದ ಅಸ್ಮಿತೆ, JDS ಅಸ್ತಿತ್ವವನ್ನ ಯಾವುದೇ ಕಾರಣಕ್ಕೆ ಕಳ್ಕೋಬಾರ್ದು. JDS ರಾಜ್ಯದಲ್ಲಿ ಇರಲೇಬೇಕು. ಕಾರಣ ಏನಂದ್ರೆ ಇದು ನನ್ನ ರಾಜ್ಯದ, ಈ ರಾಜ್ಯದ ಒಂದು ಅಸ್ಮಿತೆ. ಈ ರಾಜ್ಯಕ್ಕೆ JDS ಖಂಡಿತ ಬೇಕು. ಕಾಂಗ್ರೆಸ್ ಬಿಜೆಪಿಗಿಂತ ಈ ರಾಜ್ಯದಲ್ಲಿ JDS ಇರಲೇಬೇಕು ಅನ್ನೋದು ನಮ್ಮ ವಾದ, ನಮ್ಮ ಒಂದು ಇದು ಕೂಡ. JDS ಈ ರಾಜ್ಯದಲ್ಲಿ ಇರಲೇಬೇಕು. ಯಾಕೆಂತಂದ್ರೆ ಇದು ಅದು ನಮ್ಮ ರಾಜ್ಯದ ಒಂದು ಪಕ್ಷ. ಈಗ ನಾವು ತಮಿಳುನಾಡು, ಕೇರಳ ಈ ಕಡೆ ಎಲ್ಲ ಹೋದ್ರೆ ಸ್ಥಳೀಯ ಪಕ್ಷಗಳದೇ ದರ್ಬಾರ್. ಆದ್ರೆ ನಮ್ಮ ರಾಜ್ಯದಲ್ಲಿ ಮಾತ್ರ ಸಾಧ್ಯ ಆಗಲಿಲ್ಲ. ಕಾರಣ ಏನಂತಂದ್ರೆ ಇಲ್ಲಿ ಸ್ವಾರ್ಥನೇ ಹೆಚ್ಚಾಯ್ತಾ ಹೋಯ್ತು, ಸ್ವಾರ್ಥ ಹೆಚ್ಚಾಯ್ತಾ ಹೋಯ್ತು. ಆ ಕಾರಣಕ್ಕೋಸ್ಕರ JDS ನಿಧಾನವಾಗಿ ತನ್ನ ಅಸ್ತಿತ್ವವನ್ನು ಕಳ್ಕೊಳ್ತಾ ಬಂತು. ಒಮ್ಮೆ ಕುಮಾರಸ್ವಾಮಿ ಅವರು ಬಿಜೆಪಿ ಜೊತೆ ಹೊಂದಾಣಿಕೆ ಮಾಡ್ಕೊಳ್ಳೋದಕ್ಕಿಂತ ಮೊದಲು ಒಮ್ಮೆ ಅವರದೇ ಪಕ್ಷ ಒಡೆದೋಯ್ತಲ್ಲ, ಬೈಫರ್ಕೇಟ್ ಆಯ್ತಲ್ಲ, ಎರಡು ಭಾಗ ಆಯ್ತಲ್ಲ, ಆಗ ನಡೆದ ಘಟನೆಯನ್ನು ಒಮ್ಮೆ ಯೋಚನೆ ಮಾಡಬೇಕಿತ್ತು. ಕಾರಣ ಏನಂದ್ರೆ ಅವ್ರ ಪಕ್ಷದಿಂದ ಬೈಫರ್ಕೇಟ್ ಆಗಿ ಹೋದಂಥ ರಾಮಕೃಷ್ಣ ಹೆಗಡೆ ಅವರು ಕಟ್ಟಿದಂಥ ಪಕ್ಷ ಇವತ್ತು ನೋಡ್ಲಿಕ್ಕೂ ಸಿಗಲ್ಲ, ಕಣ್ಣಿಗೆ ಕಾಣದಂಗಾಗೋಯ್ತು. ಕಾರಣ ಏನಂದ್ರೆ ಅವರು ಬಿಜೆಪಿ ಜೊತೆ ಮೈತ್ರಿಯನ್ನ ಮಾಡ್ಕೊಂಡು ಚುನಾವಣೆಯನ್ನ ಎದುರಿಸ್ತಾ ಇದ್ರು. ಇವತ್ತು ಆ ಪಕ್ಷ ಕಣ್ಣಿಗೂ ಕಾಣದಂಗಾಗೋಯ್ತು. ಆದ್ರೆ ಯಾ ಜಾತ್ಯತೀತ ನಿಲುವನ್ನ ಹೊಂದಿ ಈ ರಾಜ್ಯದಲ್ಲಿ ಅಸ್ತಿತ್ವವನ್ನು ಇನ್ನೂ ಉಳಿಸ್ಕೊಂಡಿದೆ ಅಂದ್ರೆ ಅದು JDS, ಜಾತ್ಯತೀತ ಜನತಾದಳ, JDS secular. ಕಾರಣ ಏನಂದ್ರೆ ದೇವೇಗೌಡರು ತಮ್ಮ ಅದೇ ಇದ್ರ ಉದ್ದಕ್ಕೂ, ರಾಜಕೀಯ ಜೀವನದ ಉದ್ದಕ್ಕೂ ಕೂಡ ಅವರು ಯಾವತ್ತೂ ಅಹಿಂದ ಮತ ಬ್ಯಾಂಕನ್ನ ವಿರೋಧಿಸ್ತಿಲ್ಲ, ಅವ್ರ ವಿರುದ್ಧ ನಡ್ಕೊಳ್ಳಿಲ್ಲ. ಆದ್ರೆ ಕುಮಾರಸ್ವಾಮಿ ಅವರು ಅದ್ರ ಬದಲಾಗಿ ಹಿಂದುತ್ವದ ಹಾದಿಯಲ್ಲಿ ಅವರು ಚುನಾವಣೆಯ ರಾಜಕಾರಣಕ್ಕೆ ಬಂದಾಗಿಂದ ಕೂಡ ಅವರು ಹಿಂದುತ್ವದ ಹಾದಿಯಲ್ಲೇ ಬಿಜೆಪಿಯ ಸಿದ್ಧಾಂತ ಏನಿತ್ತು ಆ ಸಿದ್ಧಾಂತವನ್ನ ಮೈಗಂಟಿಸ್ಕೊಂಡು ಅವ್ರ ರೀತಿ ವರ್ತಿಸ್ಲಿಕ್ಕೆ ಆರಂಭಿಸಿದ್ರು. ಅದು ಇವತ್ತು ಈ ಸ್ಥಿತಿಗೆ JDSನ ತಂದಿರ್ತಾ ಇದೆ. ಗೆದ್ದರು ಹದಿನೆಂಟು, ಅದ್ರಲ್ಲಿ ಒಂಬತ್ತು ಶಾಸಕರು ಅವ್ರ ಶಕ್ತಿ ಪ್ರದರ್ಶನಕ್ಕೆ ಬರಲ್ಲ.
ಯಾಕೆಂತಂದ್ರೆ ಆ ಒಂಬತ್ತು ಜನಕ್ಕೆ ಅವ್ರ ಅಸ್ತಿತ್ವದ ಪ್ರಶ್ನೆ ಇದೆ ಅಲ್ಲಿ. ಕಾರಣ ಏನಂದ್ರೆ, ಈಗ ಚ ಬೇರೆಯವರೆಲ್ಲ ಬಿಟ್ಬಿಡಿ, ಅಲ್ಲಿ ಗೈರಾಗಿರ್ತಕ್ಕಂಥವ್ರ, ನಾವು ಚನ್ನರಾಯಪಟ್ಟಣ, ಹಾಸನ ಜಿಲ್ಲೆ ಚನ್ನರಾಯಪಟ್ಟಣದ ಶಾಸಕ, ಅವರ ತೀರಾ ಹತ್ತಿರದ ಸಂಬಂಧಿ ಸಿ ಎನ್ ಬಾಲಕೃಷ್ಣ ಕೂಡ ಈ ಒಂದು ಇದರಿಂದ ದೂರ ಉಳಿದಿದ್ದಾರೆ, ಸಭೆಯಿಂದ ದೂರ ಉಳಿದಿದ್ದಾರೆ. ಅವರು ನಿಜವಾಗ್ಲೂ ಕುಮಾರಸ್ವಾಮಿ ಇದು ಶಾಕ್ ಅಂದ್ರೆ, ಕುಮಾರಸ್ವಾಮಿ ಮತ್ತು JDSಗೆ ಅತ್ಯಂತ ದೊಡ್ಡ ಶಾಕ್ ಅಂದ್ರೆ ಬಾಲಕೃಷ್ಣ ದೂರ ಉಳಿದಿರ್ತಕ್ಕಂಥದ್ದು. ಕಾರಣ ಏನಂದ್ರೆ, ಮುಂದಿನ ಚುನಾವಣೆಯನ್ನ ಬಾಲಕೃಷ್ಣ ಗೆಲ್ಲಬೇಕು ಅಂದ್ರೆ ಅವರು ಬಿಜೆಪಿ ಸಖ್ಯದಿಂದ ದೂರ ಇರಬೇಕು. ಒಂದ್ ವೇಳೆ ಬಿಜೆಪಿ ಜೊತೆಗೂಡಿ ಚುನಾವಣೆಗೆ ಹೋಗಿದ್ದೆ ಆದ್ರೆ ಅವರಿಗೆ ಹೊಡೆತ ಬೀಳುತ್ತೆ. ಕಾರಣ ಏನಂದ್ರೆ, ಚನ್ನರಾಯಪಟ್ಟಣ ಇದೆಯಲ್ಲ, ಅದು ಸಂಪೂರ್ಣವಾಗಿ ಜಾತ್ಯತೀತ ಮನೋಭಾವನೆಯನ್ನು ಹೊಂದಿರತಕ್ಕಂಥ ಕ್ಷೇತ್ರ. ಇಲ್ಲಿ ಯಾವತ್ತೂ ಧರ್ಮಾಧಾರಿತ ರಾಜಕಾರಣ ನಡೆಯದೇ ನಡೆದೇ ಇಲ್ಲ. ಇವತ್ತು ಕೂಡ ಅಲ್ಲಿ ಬಿಜೆಪಿ ಠೇವಣಿಯನ್ನು ತಗೊಳ್ತಕ್ಕಂಥದ್ದು ಕಷ್ಟ. ಅಲ್ಲಿ ಹೋಗಿ ಇವರು ಬಿಜೆಪಿ ಜೊತೆ ಒಪ್ಪಂದವನ್ನ ಮಾಡ್ಕೊಂಡು ನಿಂತ್ಕೊಂಡ್ರೆ ಇಬ್ಬರು ಪ್ರಬಲ ನಾಯಕರು ಯಾರು ನಿಂತಿರ್ತಾರೆ, ಅವರಿಬ್ರು ಕೂಡ ಒಂದೇ ಸಮುದಾಯ ಸೇರಿರ್ತಾರೆ. ಚಂದ್ರ ಚನ್ನರಾಯಪಟ್ಟಣದಲ್ಲಿ ಇಬ್ರು ನಿಂತ್ರೆ ಕಾಂಗ್ರೆಸ್ ಇಂದ ನಿಂತವರು, J D S J D S ಇಂದ ನಿಂತವರು ಇಬ್ರು ಕೂಡ ಒಂದೇ ಸಮುದಾಯದ ನಾಯಕರು. ಹಾಗಾಗಿ ಇಲ್ಲಿ ಒಕ್ಕಲಿಗ ಮತ ಬ್ಯಾಂಕ್ ಬೈಫರ್ಕೇಟ್ ಆಗುತ್ತೆ. ಆದ್ರೆ ಅವ್ರನ್ನ ಗೆಲ್ಲಿಸ್ಬೇಕಾದ ಯಾವುದು ಅಂದ್ರೆ, ಯಾರು ಅಹಿಂದ ಮತ ಬ್ಯಾಂಕ್ ಇದೆಯಲ್ಲ, ಈ ಅಹಿಂದ ಮತ ಬ್ಯಾಂಕ್ ಯಾರ ಕಡೆಗೆ ಹೋಗುತ್ತೋ ಅವರು ಅಲ್ಲಿ ಸುಲಭವಾಗಿ ಗೆಲುವನ್ನು ಸಾಧಿಸ್ತಾರೆ. ಕಳೆದ ಚುನಾವಣೆಯಲ್ಲಿ ಗೆದ್ದಿರೋದೇ ಎರಡೂವರೆ ಮೂರು ಸಾವಿರ ಮತದಲ್ಲಿ ಬಾಲಕೃಷ್ಣ. ಕಾಂಗ್ರೆಸ್ ಅಷ್ಟು ಫೈಟ್ ಕೊಟ್ಟಿದ್ರು ಕಾಂಗ್ರೆಸ್ ಕ್ಯಾಂಡಿಡೇಟ್ ಅಲ್ಲಿ ಗೋಪಾಲ್ ಗೋಪಾಲಸ್ವಾಮಿ ಅವರು. ಸೊ ಹಾಗಾಗಿ ಅವ್ರಿಗೊಂದು ಭಯ ಇದೆ, ನೆಕ್ಸ್ಟ್ ಏನಾದರೂ ಅಹಿಂದ ಮತ ಬ್ಯಾಂಕ್ ಸಂಪೂರ್ಣವಾಗಿ ಗೋಪಾಲಸ್ವಾಮಿ ಪರವಾಗಿ ಹೋದ್ರೆ ಖಂಡಿತವಾಗಲೂ ಬಾಲಕೃಷ್ಣ ಅಲ್ಲಿ ಸೋಲ್ತಾರೆ. ಅದು ಬಾಲಕೃಷ್ಣ ಅವರಿಗೆ ಸಂಪೂರ್ಣವಾಗಿ ಚೆನ್ನ ಗೊತ್ತಿದೆ. ಸೊ ಆ ಕಾರಣಕ್ಕೆ ಇವತ್ತು ನಡೆದಂತ ಕಾರ್ಯಕ್ರಮದಲ್ಲಿ ಬಾಲಕೃಷ್ಣ ಗೈರಾಗಿದ್ದಾರೆ. ಬಹುತೇಕ ಅವರು ಕಾಂಗ್ರೆಸ್ ಸೇರ್ತಾರೆ ಅಂತ ಹೇಳಲಾಗ್ತಾ ಇದೆ. ಬಹುತೇಕ ಬಾಲಕೃಷ್ಣ ಕಾಂಗ್ರೆಸ್ ಸೇರ್ತಾರೆ. ಜೊತೆಗೆ ಅವರೊಬ್ಬರೇ ಅಲ್ಲ, ಏನು ಶರಣಗೌಡ ಕಂದಕೂರ್ ಬಿಜೆಪಿ ಜೊತೆ ಕುಮಾರಸ್ವಾಮಿ ಅವರು ಹೊರಟರು, ಅವತ್ತಿನಿಂದಲೇ ಕಂದಕೂರ್ ಅವರು ಅದನ್ನ ವಿರೋಧಿಸಿದ್ರು. ಅವತ್ತು ವಿರೋಧಿಸಿದ್ರು ಅವರು, ನೀವು ಯಾವುದೇ ಕಾರಣಕ್ಕೂ ಬಿಜೆಪಿ ಜೊತೆ ಹೋಗೋದಾದ್ರೆ ನಮ್ಮ ಇದನ್ನ ನಾವು ನೋಡ್ಕೋತೇವೆ, ನಾವು ನಿಮ್ಮ ಜೊತೆ ಬರ್ಲಿಕ್ಕೆ ಸಾಧ್ಯನೇ ಇಲ್ಲ ಅನ್ನೋ ಒಂದು ಮೆಸೇಜ್ ಅವತ್ತೇ ಕೊಟ್ಟಿದ್ರು ಕಂದಕೂರು. ಕಂದಕೂರ್ ಒಬ್ಬರೇ ಅಲ್ಲ, ಕೆರಮ್ಮ ಕೂಡ ಅದನ್ನೇ ಹೇಳ್ತಾರೆ. ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ ಅವರು ವಿರೋಧಿಸ್ತಾರೆ ಅದನ್ನ, ನೀವು ಯಾವುದೇ ಕಾರಣಕ್ಕೂ ಬಿಜೆಪಿ ಜೊತೆ ಹೋಗ್ಬಾರ್ದು, ಬಿಜೆಪಿ ಜೊತೆ ಹೋದ್ರೆ ನಾವು ನಿಮ್ ಜೊತೆ ಇಲ್ಲ ಅನ್ನೋ ಮಾತನ್ನ ಕೆರಮ್ಮ, ದೇವದುರ್ಗದ ಏನು ಶಿವನಗೌಡ ನಾಯಕನ ಸೋಲಿಸ್ತಾರೆ, ಸೋಲಿಸಿ ಬರ್ತಾರಲ್ಲ ಕೆರಮ್ಮ, ಆ ಕೆರಮ್ಮ ಅವರು ಕೆರಮ್ಮ ಅವರು ಕೂಡ ಇದನ್ನೇ ಹೇಳ್ತಾರೆ, ನೀವು ಬಿಜೆಪಿ ಜೊತೆ ಹೋಗೋದು ನಮ್ಗೆ ಇಷ್ಟ ಇಲ್ಲ, ಬಿಜೆಪಿ ಜೊತೆ ನೀವು ಹೋಗೋದಾದ್ರೆ ನಾವು ನಿಮ್ಮಿಂದ ದೂರ ಇರ್ತೀವಿ ಅನ್ನೋ ಮಾತನ್ನ ಅವತ್ತೇ ಅವ್ರು ಹೇಳಿರ್ತಾರೆ. ನಂತರ ಶಾರದಾ ನಾಯಕ್, ಶಾರದಾ ನಾಯಕ್ ಶಿವಮೊಗ್ಗದ ಗ್ರಾಮಾಂತರ ಶಾಸಕಿ ಇದ್ದಾರೆ, ಅವರು ಕೂಡ ಇದೇ ಮಾತನ್ನ ಹೇಳ್ತಾರೆ, ಯಾವ ಬಿಜೆಪಿ ಜೊತೆ ಹೋಗೋದು ನಮಗೆ ಇಷ್ಟ ಇಲ್ದಿರ್ತಕ್ಕಂಥ ವಿಚಾರ, ದಯಮಾಡಿ ನೀವು ಬಿಜೆಪಿ ಜೊತೆ ಹೋಗಬೇಡಿ ಅಂತ ರಿಕ್ವೆಸ್ಟ್ ಮಾಡ್ತಾರೆ ಇವರೆಲ್ಲರೂ ಕೂಡ. ಆದ್ರೂ ಕೂಡ ಕುಮಾರಸ್ವಾಮಿ ಅವರು ಇವ್ರು ಯಾರನ್ನು ಕೇರ್ ಮಾಡಲ್ಲ, ಇವ್ರ ಅನುಮತಿನೂ ಕೇಳಲ್ಲ, ಇವ್ರು ನೇರವಾಗಿ ಹೋಗಿ ಬಿಜೆಪಿ ಜೊತೆ ಮಾತುಕತೆಯನ್ನು ನಡೆಸಿ ಒಪ್ಪಂದವನ್ನು ಮಾಡ್ಕೊಂಡ್ಬರ್ತಾರೆ, ಮೈತ್ರಿಯನ್ನ ಮಾಡ್ಕೊಳ್ತಾರೆ. ಸೊ ಈ ಮೈತ್ರಿ ಆಗಿದ್ದು ನಿಜವಾಗ್ಲೂ ಇವರೆಲ್ಲರಿಗೂ ಕೂಡ ಒಂದು ರೀತಿ ಆಘಾತ ಆದಂಗಾಗಿದೆ. ಹಾಗಾಗಿ ಇವ್ರ ಅಸ್ತಿತ್ವ ಉಳ್ಕೋಬೇಕು, ಇವ್ರ ಅಸ್ತಿತ್ವ ಉಳ್ಕೋಬೇಕು ಅಂದ್ರೆ ಈಗ ಇರ್ತಕ್ಕಂಥದ್ದು ಒಂದು ದಾರಿ ಇಲ್ಲ, ಕಾಂಗ್ರೆಸ್ ಸೇರ್ಬೇಕು, ಇಲ್ಲ ಅಂತ ಅಂದ್ರೆ ಈಗೇನು ಸಿ ಎಂ ಇಬ್ರಾಹಿಂ ಅವರು ಒಂದು ಹೊಸದಾದಂಥ ಒಂದು ತೃತೀಯ ರಂಗವನ್ನು ನಾವು ಕಟ್ತೇವೆ, ಥರ್ಡ್ ಪ್ರಿಂಟ್ ಕಟ್ತೇವೆ, ನಾವೊಂದು ಹೊಸ ಪಕ್ಷವನ್ನು ಕಟ್ತೇವೆ ಅಂತ ಹೊರಟಿದ್ದಾರೆ. ಆ ಪಕ್ಷದ ಜೊತೆ ಇವರೆಲ್ಲರೂ ಕೂಡ ಸೇರ್ಪಡೆಗೊಳ್ಬೇಕು. ಯಾವ ಥರ ಹೆಗ್ಡೆ ಅವರು ಭಾರತೀಯ ಜನತಾ ಪಕ್ಷಕ್ಕೆ ಹೋದಾಗ ಸಿದ್ದರಾಮಯ್ಯನಂತ ನಾಯಕರುಗಳ ಜಾತ್ಯತೀತ ಮನೋಭಾವನೆ ಇದ್ದಂಥ ನಾಯಕರುಗಳೆಲ್ಲ JDS ಬಂದರು. ಆ ರೀತಿಯಾಗಿ ಸೊ ಇಲ್ಲಿ ಈಗ ಇಬ್ರಾಹಿಂ ಜೊತೆ ಹೋಗ್ಬ ಹೋಗ್ತಾರೆ ಅಂತ ಹೇಳಲಾಗ್ತಾ ಇದೆ ವೀಕ್ಷಕರೇ. ಒಟ್ಟಾರೆಯಾಗಿ ಈ ಒಂದು ಇದರಲ್ಲಿ ಕುಮಾರಸ್ವಾಮಿಗೆ ನಿಜವಾಗ್ಲೂ ಇದೊಂದು ರೀತಿ ಕಷ್ಟದ ಕಾಲ ಅಂತ ಹೇಳ್ಬೋದು. JDS ಉಳಿಸ್ಕೊಳ್ಳಿಕ್ಕೆ ಕುಮಾರಸ್ವಾಮಿ ಅವರಿಗೆ ಈಗ ಬಿಜೆಪಿಯಿಂದ ಹೊರಗಡೆ ಬರೆದ್ಬಿಟ್ರೆ ಬೇರೆ ಇದೇ ಇಲ್ಲ, ಬೇರೆ ಆಪ್ಷನ್ಸೇ ಇಲ್ಲ ಕುಮಾರಸ್ವಾಮಿ ಅವರಿಗೆ. ಅವರು JDS ಉಳಿಸ್ಕೋಬೇಕು ಅಂದ್ರೆ ಅವರು ಬಿಜೆಪಿಯಿಂದ ಬಿಜೆಪಿ ಸಖ್ಯದಿಂದ ದೂರ ಬರಲೇಬೇಕು. ಯಾಕಂದ್ರೆ ಈಗ ಇವತ್ತವ್ರು ಏನು ಇಲ್ಲ ನಾವೆಲ್ಲ ಒಟ್ಟಿಗಿದ್ದೀವಿ ಅಂತೇಳಿ ಒಂದು ಸಭೆಯನ್ನ ಮಾಡಿದ್ರು. ಆ ಸಭೆಗೆ ಸುಮಾರು ಒಂಬತ್ತು ಜನ ಶಾಸಕರು, ಒಂಬತ್ತು ಜನ ಶಾಸಕರು ಯಾರು ಅಂದ್ರೆ ಜಿ ಟಿ ದೇವೇಗೌಡರು, M T Krishnappa, H T Manju, C N Balakrishna, M R Manjunath, Sharanagouda Kandakur, Shah Sharada Nayak, Keramma, Samruddhi Manjunath, ಇಷ್ಟು ಜನ ಶಾಸಕರುಗಳು ಕೂಡ ಗೈರಾಗಿದ್ದಾರೆ. ಇಷ್ಟು ಜನ ಅಂದ್ರೆ ಒಂಬತ್ತು, ಹದಿನೆಂಟರಲ್ಲಿ ಒಂಬತ್ತು ಜನ ಗೈರಾಗಿದ್ದಾರೆ. ಇದು ನಿಜವಾಗಲೂ JDSಗೆ ಅರಗಿಸ್ಕೊಳ್ಳಕ್ ಆಗದೆ ಇರ್ತಕ್ಕಂಥ ಒಂದು ಶಾಕ್ ಅಂತ ಅನ್ಸುತ್ತೆ. ಖಂಡಿತವಾಗ್ಲೂ ಒಂದು ಬಿಗ್ ಶಾಕ್ ಇದು. ಏನ್ ನಾವೆಲ್ಲ ಒಟ್ಟಿಗಿದ್ದೀವಿ, JDSನ ಅಸ್ತಿತ್ವವನ್ನು ಅಳ್ಳಾಡ್ಸ್ಲಿಕ್ಕಾಗಲ್ಲ, ಯಾರೊಬ್ಬನ್ನು J D S M L ಎನ್ನು ಟಚ್ ಮಾಡ್ಲಿಕ್ಕಾಗಲ್ಲ ಅಂತ ಇವ್ರು ಹೇಳ್ತಾ ಇದ್ರು ಅವ್ರ ನಾಯಕರುಗಳು. ಇವತ್ತು ಅವ್ರಿಗೆ ಈಗ ಅರ್ಥ ಆಗಿದೆ. ಸೊ ನಾವು ಬರೀ ಮೇಲ್ಗಡೆ ಹೇಳ್ತಾ ಇದ್ದೇವೆ ಅಷ್ಟೇ, ಆಲ್ರೆಡಿ ಅವ್ರು ಟಚ್ ಮಾಡಲ್ಲ, ಆಲ್ರೆಡಿ ಅರ್ಧಕ್ಕೆ ಕರ್ಕೊಂಡು ಹೋಗಿ ಆಗಿದೆ ಅಂತ. ಇವರೆಲ್ಲರೂ ಆಲ್ರೆಡಿ ಒಂದು ಕಾಲನ್ನ ತೆಗೆದು ಕಾಂಗ್ರೆಸ್ ಒಳಗಡೆ ಇಟ್ಟಿದ್ದಾರೆ ಅಂತ. ಸೊ ಇವರೆಲ್ಲ ಉಳಿಸ್ಕೋಬೇಕು ಅಂದ್ರೆ ಈಗ ಅನಿವಾರ್ಯವಾಗಿ ಇಲ್ಲ ನಾವು ಬಿಜೆಪಿ ಸಖ್ಯದಿಂದ ಹೊರಗಡೆ ಬರ್ತಾ ಇದ್ದೀವಿ ಅಂತ ಹೊರಗಡೆ ಬರೋದು ಬಿಟ್ರೆ ಬೇರೆ ದಾರಿ ಇಲ್ಲ. ಈಗಾಗಲೇ ಡಿ ಕೆ ಶಿವಕುಮಾರ್ ಕೂಡ ಈ ಇದಕ್ಕೆ ಸಿ ಪಿ ವೈಗೆ ಅನುಮತಿಯನ್ನು ಕೊಟ್ಟಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಸಿ ಪಿ ವೈ ಆಮೇಲೆ ಜಿ ಟಿ ದೇವೇಗೌಡರು ಕೋರ್ ಕಮಿಟಿ ಅಧ್ಯಕ್ಷರು, ಎಲ್ಲಕ್ಕಿಂತ ನೋಡಿ ಜಿ ಟಿ ದೇವೇಗೌಡರು ಮೊನ್ನೆನೇ ಅವರು ಅಸಮಾಧಾನವನ್ನು ಹೊರಹಾಕಿದ್ರು. ಜಿ ಟಿ ದೇವೇಗೌಡರು ಕೂಡ ಗೈರಾಗಿದ್ದಾರೆ. ಅವ್ರು ಯಾರಪ್ಪ ಅಂತಂದ್ರೆ ಕೋರ್ ಕಮಿಟಿ ಅಧ್ಯಕ್ಷರು. ಕೋರ್ ಕಮಿಟಿ ಅಧ್ಯಕ್ಷ ಗೈರಾಗಿವ್ರೆ, ಬೇರೆ ಬಿಟ್ಬಿಡಿ ಇದರಲ್ಲಿ. ಕೋರ್ ಕಮಿಟಿ ಅಧ್ಯಕ್ಷರು ಜಿ ಟಿ ದೇವೇಗೌಡರು ಕೂಡ ಇಲ್ಲಿ ಗೈರಾಗಿದ್ದಾರೆ. ಈಗಾಗಲೇ ಸಿ ಪಿ ಯೋಗೇಶ್ವರ್ ಇವರೆಲ್ಲರ ಜೊತೆ ಮಾತುಕತೆ ನಡೆಸಿದ್ದಾರೆ ಅಂತ ಹೇಳಲಾಗ್ತದೆ. ಮಾತುಕತೆ ಆಡಿ ಅವರೆಲ್ಲ ಟಚ್ಚಲ್ಲಿರೋದ್ರಿಂದ, ಯಾಕೆಂದ್ರೆ ಯಾವುದೇ ಒಂದು ಬೆಂಕಿ ಇಲ್ಲದೆ ಎಲ್ಲೂ ಹೊಗೆ ಬರಲ್ಲ. ಹೊಗೆ ಬರಬೇಕು ಅಂದ್ರೆ ಬೆಂಕಿ ಇರಬೇಕು. ಜಸ್ಟ್ ಬೂದಿ ಮೆಚ್ಚ ಮುಚ್ಕೊಂಡಿದ್ರೆ ಹೊಗೆ ಬರಲ್ಲ. ಬೂದಿ ಮುಚ್ಚಿದ್ರೊಳಗಡೆ ಕೆಂಡ ಇದ್ರೆ ಅಲ್ಲಿ ಹೊಗೆ ಬರುತ್ತೆ. ಬೆಂಕಿ ಇಲ್ಲದೆ ಹೊಗೆ ಆಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಸೊ ಇವರೆಲ್ಲರೂ ಕಾಂಗ್ರೆಸ್ಸಿಗೆ ಬರ್ತಾರೆ ಅನ್ನೋ ಮುನ್ಸೂಚನೆ ಇದ್ದೆ ಸಿ ಪಿ ಯೋಗೇಶ್ವರ್ ಈ ಹೇಳಿಕೆಯನ್ನ ಕೊಟ್ಟರು. ಒಂದು ವೇಳೆ ಈ ಏನು ಕುಮಾರಸ್ವಾಮಿ ಅವರು ಭಾರತೀಯ ಜನತಾ ಪಕ್ಷದ ಜೊತೆ ಮುಂದುವರೆದಿದ್ದೆ ಆದ್ರೆ ಈ ಎಲ್ಲ ನಾಯಕರುಗಳು JDS ಬಿಡ್ತಾರ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ತಿಳಿಸಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you.